ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೋ ಕಾಕರಾನಹಂ ವಾದಿರಾಜ ಗುರುಂ ವಂದೇ ಹಯಗ್ರೀವ ದಯಾಶ್ರಯಾನ್ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೇ ವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ ಪ್ರತಿಯೊಬ್ಬರಿಗೂ ಸಹಿತ ಸುಜೀಂದ್ರರ, ಧೀರೇಂದ್ರರ, ವಿಜೇಂದ್ರರ, ವಾದಿರಾಜರ, ವಾದಿರಾಜ ಗುರು ಸಾರ್ವಭೌಮರ, ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ, ಕಲ್ಪವೃಕ್ಷ ಕಾಮಧೇನು ಎನಿಸಿಕೊಂಡಂತಹ ರಾಯರ ವಿಶಿಷ್ಟ ರೀತಿನಲ್ಲಿ ವೈಶೇಷ ವೈಶೇಷಿಕವಾಗಿರುವಂತಹ ಅವರ ಮಹತ್ವ ನಾವು ನೋಡತಕ್ಕಂಥದ್ದು ಕಲಿಯುಗದಲ್ಲಿ. ಕಲಿಯುಗ ಬಹಳ ಘೋರ ಕಲಿಯುಗ ಅಂತ ಹೇಳ್ತಾರೆ. ಧರ್ಮ ಅನ್ನತಕ್ಕಂಥದ್ದು ಬಹಳ ಕೆಳಗಡೆ ಹೋಗ್ತಾ ಇದೆ. ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾ ಇಲ್ಲ, ಪೂಜೆಗಳನ್ನ ಯಾರು ಸಹಿತ ಮಾಡ್ತಾ ಇಲ್ಲ, ಸಂಧ್ಯಾವಂದನೆಗಳನ್ನ. ಈ ರೀತಿಯಾಗಿ ಎಲ್ಲ ಮಾಡುವುದರಿಂದ ನಮಗೆ ಅನುಗ್ರಹ ಬೇಕು ಅಂದ್ರೆ ಎಲ್ಲಿಂದ ಆಗುತ್ತೆ? ಆಗೋದಿಲ್ಲ. ಜನರಿಗೆ ಬಹಳ ಕಷ್ಟದಲ್ಲಿ ಇರುವಂಥದ್ದು. ಎಲ್ಲೆಡೆ ಕಷ್ಟ, ಎಲ್ಲೆಡೆ ದುಃಖ, ಎಲ್ಲೆಡೆ ಮೋಸ, ವಂಚನೆ, ಇದೆಲ್ಲ ನಡೀತಾ ಇರತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ಕಲಿಯುಗ. ಕಲಿಯುಗ ಅಂತಲ್ಲ, ನಾವು ಮಾಡುವಂತಹ ಬೇಕಾದಷ್ಟು ಕಾರ್ಯಗಳು ಇರುತ್ತೆ. ಬರೀ ದೇವರ ಮೇಲೆ ಎತ್ತಾಕ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ mantralaya ದಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ಅವರು ಬರೀ mantralaya ಅಂತಲ್ಲ, ಎಲ್ಲೆಡೆ mantralaya ಅಂತಂತಲ್ಲ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ Rayaru ಸನ್ನಿಹಿತರಾಗಿದ್ದಾರೆ. ಪ್ರಹ್ಲಾದರಾಜರಾಗಿದ್ದಾಗ ಭಗವಂತ ಎಲ್ಲೆಡೆ ಇದ್ದಾನೆ ಅಂತ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಿರಣ್ಯಕಶ್ಯಪನ ಧ್ವಂಸ ಮಾಡಿದಾಗ ರಾಯರಿಗೋಸ್ಕರನೇ ನರಸಿಂಹ ಅವತಾರ. ಪ್ರಹ್ಲಾದರಾಜರು ಇಲ್ಲದೆ ಇದ್ರೆ ನಮಗೆ ನರಸಿಂಹದೇವರು ಸಿಗ್ತಾನೆ ಇರ್ಲಿಲ್ಲ. ಪ್ರಹ್ಲಾದ ರಾಜರಿಗೋಸ್ಕರ ನರಸಿಂಹ ಅವತಾರ ಆಗಿರುತ್ತೆ.
ನರಸಿಂಹೋಖಿಲಾಜ್ಞಾನಃ ಮತಧ್ವಾಂತ ದಿವಾಕರಃ ಜಯತ್ ಅಮಿತ ಸುಜ್ಞಾನ ಸುಖಶಕ್ತಿ ಪಯೋನಿಧಿ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯು ನಮಾಮ್ಯಹಂ. ನರಸಿಂಹ ಅಂತ, ನರಸಿಂಹ ಅಂತ ಪಾಪಗಳೆಲ್ಲ ಸಿಂಹನಾಗಿ ಅದರ ರೂಪ ತಗೊಂಡು ಎಲ್ಲವನ್ನು ತಗೊಂಡ್ಬಿಡ್ತಾನಂತೆ ನರಸಿಂಹ. ಅದಕ್ಕೆ ನಖಸ್ತುತಿ ಅಂತ ಮಾಡ್ತಾರೆ. ವಿಕ್ರಮ ಪಂಡಿತಾಚಾರ್ಯರು ಪಾಂತಸ್ಮಾನ್ ಪುರುಹೋತ ವೈರಿ ಬಲವನ್ ಅಂತ, ಪಾಂತು ಅಸ್ಮ ನಮ್ಮೆಲ್ಲರನ್ನೂ ಸಹಿತ ಅನುಗ್ರಹವನ್ನ ಮಾಡುವಂತ ನಮಗೆ ತಿಳಿಸ್ಕೊಡ್ತಾರೆ. ಆ ನರಸಿಂಹದೇವರ ವಿಶಿಷ್ಟ ರೀತಿಯಾಗಿರುವಂತಹ ಒಂದು ಸ್ತೋತ್ರ ಋಣಮೋಚನ ಸ್ತೋತ್ರ ಅಂತ ಕರೀತಾರೆ. ಬಹಳಷ್ಟು ಜನಕ್ಕೆ ಋಣಮೋಚನ ಋಣಮೋಚನ ಸಾಲದಲ್ಲಿ ಸಿಗಾಕೊಂಡ್ಬಿಟ್ಟಿರ್ತಾರೆ. ಹೇಗೆ ಅದನ್ನ ಹೊರಗಡೆ ಬರೋದು ಅಂತಾನೆ ನಮಗೆ ಗೊತ್ತಾಗ್ತದೆ. ಋಣವೆಂಬ ಸೂತಕವು ಬಹ ಬಹು ಬಾಧೆ ಪಡಿಸುತ್ತಿರೋದು ಅಂತ, ಅದೊಂದು ದೊಡ್ಡ ಸೂತಕ ಇದ್ದಂಗೆ, ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನದಂತ ಒಂದು ಋಣವು ನಮ್ಮ ಮೇಲೆ ಬಿದ್ದೋಗ್ಬಿಟ್ಟಿರುತ್ತೆ. ಅದರಿಂದ ಹೊರಗಡೆ ಬರೋದು ಹೇಗಪ್ಪ? ಒಂದನ್ನ ತೀರಿಸ್ಲಿಕ್ಕೆ ಇನ್ನೊಂದು, ಅದನ್ನ ತೀರಿಸ್ಲಿಕ್ಕೆ ಇನ್ನೊಂದು, ಈ ರೀತಿಯಾಗಿ ಸಾಲ ಚಕ್ರ, ಆ ಋಣವೆಂಬತಕ್ಕಂಥ ಚಕ್ರದಲ್ಲಿ ಸಿಲುಕು ಹಾಕಿ ಅದಲ್ಲೇ ತಿರುಗಾಡ್ತಾ ಇರ್ತೀವಿ. ಅದನ್ನ ಹೊರಗಡೆ ಬರ್ಬೇಕು, ಅದನ್ನ ನಾವು ವಿಶೇಷವಾಗಿರುವಂತ ಅದನ್ನ ತಪ್ಪಿಸ್ಕೋಬೇಕಪ್ಪ ಅಂತಂದ್ರೆ ನರಸಿಂಹದೇವರ ಒಂದು ಸ್ತೋತ್ರ ನಮಗೆ ಕಾಣತಕ್ಕಂಥದ್ದು. ಯಾರು ಈ ಸ್ತೋತ್ರವನ್ನು ಹೇಳ್ಕೊಳ್ತಾರೋ, ಯಾರು ಈ ಸ್ತೋತ್ರವನ್ನ ಪಠಣೆ ಮಾಡ್ತಾರೋ, ಯಾರು ಬರೀತಾರೋ ಅವರಿಗೆ ಋಣ ಅನ್ನತಕ್ಕಂಥದ್ದು ಹೋಗುತ್ತೆ. ಆ ಸ್ತೋತ್ರ ಬಹಳ ಅದ್ಭುತವಾಗಿದೆ. ಎಲ್ಲರೂ ಸಹಿತ ಆ ಸ್ತೋತ್ರವನ್ನ ಕೇಳಬೇಕು. ದೇವತಾ ಕಾರ್ಯಸಿದ್ಧಯರ್ಥಂ ಸಭಾಸ್ತಂಭ ಸಮುದ್ಭವಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಲಕ್ಷ್ಮ್ಯಾಲಿಂಗಿತ ವಾಮಾಂಗಂ ಭಕ್ತಾನಾಂ ವರದಾಯಕಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಅಂತ್ರ ಮಾ ಅಂತ್ರಮಾಲಾಧರಂ ಶಂಖಚಕ್ರಾಬ್ಜಾಯುಧಧಾರಿಣಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣ ಮುಕ್ತಯೇ. ಸ್ಮರಣಾತ್ ಸರ್ವ ಪಾಪಘ್ನಂ ಕದ್ರೂಜ ವಿಪನಾಶನಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣ ಮುಕ್ತಯೇ. ಸಿಂಹನಾದೇನ ಮಹತಾ ದಿಗ್ಗಂತಿ ಭಯ ನಾಶನಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಪ್ರಹ್ಲಾದ ವರದಂ ಶ್ರೀಶಂ ದೈತ್ಯೇಶ್ವರ ವಿದಾರಣಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣ ಮುಕ್ತಯೇ. ಕ್ರೂರಗ್ರಹೇ ಪೀಡಿತಾನಾಂ ಭಕ್ತಾನಾಮ ಭಯಪ್ರದಂ ಭಕ್ತಾ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣ ಮುಕ್ತಯೇ. ವೇದ ವೇದಾಂತ ಯಜ್ಞೇಶಂ ಬ್ರಹ್ಮರುದ್ರಾದಿ ವಂದಿತಂ ಶ್ರೀ ನೃಸಿಂಹ ಮಹಾವೀರಂ ನಮಾಮಿ ಋಣ ಮುಕ್ತಯೇ. ಐದ ಪಠತೆ ನಿತ್ಯಂ ಋಣಮೋಚನ ಸಂಗ್ರಿತಂ ಅನೃಣೀಂ ಜಾಯತೆ ಸದ್ಯೋ ಧನಂ ಶೀಘ್ರ ಮವಾಪ್ನುಯಾದಿತಿ ಶ್ರೀಮದ್ ವಾದಿರಾಜ ಪೂಜ್ಯ ಚರಣ ವಿರಚಿತಂ ಋಣಮೋಚನ ಸ್ತೋತ್ರಂ ಭರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಬಹಳ ಅದ್ಭುತ ರೀತಿಯಲ್ಲಿ ಇರುವಂತಹ ಈ ಒಂದು ಸ್ತೋತ್ರ ಹೇಳ್ತಾರೆ. ಐತಂ ಪಠತೆ ನಿತ್ಯಂ ಋಣಮೋಚನ ಸಂಗ್ರೀತಂ ಅನೃಣೀಂ ಜಾಯತೆ ಸದ್ಯೋ ಧನಂ ಶೀಘ್ರಮವಾಪ್ನುಯಾತ್. ಯಾರಿಗೆ ಕಳೆದು ಹೋದ ಅಥವಾ ಬೇರೆಯವರು ಕೊಟ್ಟಿರ್ತೀರಿ, ವಾಪಸ್ ಕೊಡ್ತಾ ಇರಲ್ಲ, ಈ ಸ್ತೋತ್ರ ಪ್ರತಿನಿತ್ಯ ಯಾರು ಪಠಣೆಯನ್ನ ಮಾಡ್ತಾರೋ ಅವರಿಗೆ ಸದ್ಯೋಧನಂ ಶೀಘ್ರಮವಾಪ್ನುಯಾತ್, ಆ ಹೋಗಿರುವಂತ ಧನ ಶೀಘ್ರದಲ್ಲಿ ನಿಮಗೆ ಅವರು ಕೊಡ್ತಾರಂತೆ. ಆದ್ದರಿಂದ ಋಣಬಾಧ ಅನ್ನತಕ್ಕಂಥದ್ದು ಬಹಳ ದೊಡ್ಡ ಬಾಧ. ನರಸಿಂಹದೇವರ ಅನುಗ್ರಹವನ್ನು ಪಡೆದರೆ ಸಾಕು, ಈ ಸ್ತೋತ್ರವನ್ನು ಹೇಳಿಕೊಂಡ್ರೆ ಸಾಕು, ಅವರಿಗೆ ವಿಶಿಷ್ಟ ರೀತಿಯಲ್ಲಿ ಆ ನರಸಿಂಹದೇವರು, ಅದಕ್ಕೆ ವಾದಿರಾಜ್ಯ ಪೂಜ್ಯ ಚರಣ ವಿರಚಿತ ಅಂತ ರಾಯರ ಪರಂಪರೆಯಲ್ಲಿ ಬಂದಿರುವಂತಹ ವಾದಿರಾಜ ಗುರು ಸಾರ್ವಭೌಮರು ಅವರೂ ಕಲ್ಪವೃಕ್ಷ ಕಾಮಧೇನು ಅಂತ. ಇನ್ನು ಮುಂದೆ ಬರುವಂತಹ ಪಟ್ಟಕ್ಕೆ ಅಂದ್ರೆ ವಾಯುದೇವರ ಪಟ್ಟಕ್ಕೆ ಬರುವಂತಹವರು. ಆದ್ದರಿಂದ ಭಾವಿ ಸಮೀರ ವಾದಿರಾಜರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗ್ಲಿ, ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಎಲ್ಲರೂ ಸಹಿತ ಈ ಸ್ತೋತ್ರವನ್ನ ಪಠಣೆ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಈ ಸ್ತೋತ್ರವನ್ನ ಹಾಕಿಕೊಡ್ತೇನೆ.
ಆದ್ದರಿಂದ ಎಲ್ಲರೂ ಸಹಿತ ಈ ಪಠಣೆಯನ್ನು ಮಾಡಿ. ಯಾರಿಗೆ ಗೊತ್ತಾಗೋದಿಲ್ಲ ವಾಟ್ಸಪ್ ಮೂಲಕ ನಮಗೆ ಸಂದೇಶ ಕಳಿಸ್ಕೊಡಿ. ಗ್ರೂಪ್ ಇದೆ, ಆ ಗ್ರೂಪ್ ಅಲ್ಲಿ ತಾವು ಜಾಯ್ನ್ ಆಗಿ. ಆ ಜಾಯ್ನ್ ಆದ್ರೆ ಈ ಸ್ತೋತ್ರವನ್ನು ನಾನು ಪಿನ್ ಮಾಡಿರ್ತೀನಿ. ಎಲ್ಲರಿಗೂ ಸಹಿತ ಈ ಸ್ತೋತ್ರ ಸಿಗುವಂಥದ್ದು. ಯಾರಿಗೆ ಬರೋದಿಲ್ಲ ಗೂಗಲ್ ಅಲ್ಲಿ ಹಾಕಿದ್ರೆ ಸಾಕು, ತಮಗೆ ನೃಸಿಂಹ ಋಣಮೋಚನ ಸ್ತೋತ್ರ ಅಂತ ಹಾಕಿದ್ರೆ ಸಾಕು, ಪ್ರತಿಯೊಬ್ಬರಿಗೂ ಸಿಗುತ್ತೆ. ಎಲ್ಲರಿಗೂ ಆ ಋಣಮುಕ್ತನಾಗಿ ಆಗ್ಲಿ, ಅನುಗ್ರಹವನ್ನ ಮಾಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೀರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಎಲ್ಲರಿಗೂ ಅನುಗ್ರಹವನ್ನ ಮಾಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ದಿವಸದ ಆ ಒಂದು ವಾಕ್ಪುಷ್ಪಗಳನ್ನ ರಾಯರ ಪಾದಗಳಲ್ಲಿ ಮತ್ತು ವಾದಿರಾಜರ ಪೂಜ್ಯ ಚರಣಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡುತ್ತಾ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.
ಓ.